ಇದೆ.
ಇದೆ.
ಅಂದರೆ ಒಂದೊಂದು ಪೋರ್ಷನಲ್ಲಿದೆ, ಕೆಲವೊಂದು ಪೋರ್ಷನಲ್ಲಿ ಸೈಲೆನ್ಸ್ ಇದೆ.
ಓಕೆ ಓಕೆ.
ಸೊ ಆ ರೀತಿ ಹೋಗುತ್ತೆ. ಅಂದರೆ ತುಂಬ ವೆರೈಟಿ ಇದೆ. ನನಗೆ ಅದು ಮಾಡ್ಬೇಕಾದ್ರೆ ಅಷ್ಟು ರಿಯಲೈಸ್ ಆಗಲಿಲ್ಲ, ಡಬ್ಬಿಂಗಲ್ಲಿ ರಿಯಲೈಸ್ ಆಯಿತು. ಒಂದೇ ಸೀನಲ್ಲಿ ಗ್ರಾಫ್ ಹೆಂಗೆ ಹೋಗುತ್ತೆ ಅಂದರೆ, ಫಸ್ಟ್ ಕಾಮಿಕಲಾಗಿ ಶುರುವಾಗಿ ಒಂದು ಎಮೋಷನ್ಗೆ ಹೋಗಿ, ಅಲ್ಲಿಂದ ವಾಪಸ್ ಮತ್ತೆ ಬಂದು ಒಂದು ಸ್ಟೇಬಲ್ ಆಗಿ ಮತ್ತೆ ಒಂದು ಕಾಮಿಕಲ್ಗೆ ಹೋಗಿ. ಸೊ ಮಾಡ್ಬೇಕಾದ್ರೆ ಅದು ಪ್ರಾಬ್ಲಿ ಪ್ರಿಪೇರ್ಡ್ ಆಗಿದ್ದಕ್ಕೆ ಗೊತ್ತಾಗಿಲ್ಲ. ಡಬ್ಬಿಂಗ್ ಮಾಡ್ಬೇಕಾದ್ರೆ ನನಗೆ ಅದು ರಿಯಲೈಸ್ ಆಯಿತು, ಇಷ್ಟು ವೇರಿಯೇಷನ್ ಇದೆ, ಮಾಡಿದ್ದೀನಿ, ಓಕೆ ಜನ ಹೆಂಗೆ ನೋಡ್ತಾರೆ ನೋಡೋಣ ಅಂದ್ಕೊಂಡು. ಹಂಗೆ ಡಿಫ್ರೆಂಟ್ ಶೇಡ್ಸ್ ಇರುತ್ತೆ.
ಸೊ ಡಿಫ್ರೆಂಟ್ ಶೇಡ್ ನೋಡ್ತೀವಿ ರಿಯಲ್ ಲೈಫು ಮತ್ತು ರೀಲ್ ಲೈಫಲ್ಲಿ ಶೇಡ್ಸು.
ಶೇಡ್ಸ್ ಏನಿಲ್ಲ, ನೋ,
ರಿಯಲ್ ಲೈಫಲ್ಲಿ ಏನು ಶೇಡ್ಸ್ ಇಲ್ವಾ? ಒಂದೇ ವ್ಯಕ್ತಿತ್ವ.
ಒಂದೇ ಥರ.
ಅಯ್ಯೋ ಇದ್ಯಾವುದೋ ಗೊತ್ತೇ ಇರಲಿಲ್ಲ ನಮಗೆ ನಿಮ್ಮ ಈ ವ್ಯಕ್ತಿತ್ವ ಅಂತ ಅನ್ಸಿದ್ದು ಇಲ್ವಾ?
ನೋ ನೋ, ಸದ್ಯಕ್ಕಿಲ್ಲ.
ಅಲ್ಲ, ನೆಗೆಟಿವ್ ಆಗಿ ಅಂತಲ್ಲ, ಪಾಸಿಟಿವ್ ಆಗು ಅನ್ಸಿದ್ದಿಲ್ವಾ?
ಇಲ್ಲ, ಸದ್ಯಕ್ಕಿಲ್ಲ. Is the same throughout.
ಮದ್ದು ನಾವು ತಿಳ್ಕೊಂಡು Sachin ಒಬ್ರು ವಾವ್ ಹಿಂಗೆಲ್ಲ ಇದಾರ ಇವರು ಅಂತ ಆಮೇಲೆ ಅನ್ಕೊಂಡಿದ್ವಾ?
ಮುಂಚೆ ಮದುವೆಕ್ಕಿಂತ ಮುಂಚೆ ಒಂದೇನೋ ಒಂದು ಆ್ಯಟಿಟ್ಯೂಡ್ ಇರುತ್ತೆ, ಒಂದು ಸ್ವಲ್ಪ ಅಹಂಕಾರ ಆ ಥರ ಎಲ್ಲ ಇರುತ್ತೆ
ಹ್ಞೂ
ಅಂದರೆ ಮೀಟ್ ಮಾಡೋಕ್ಕಿಂತ ಮುಂಚೆ ಒಳಗೆ ಅನಿಸುತ್ತಂತೆ.
ಅಂದ್ಕೊಂಡಿದ್ದೆ ಮುಂಚೆ. But is totally opposite.
ಹಾಂ, okay.
That's what I like in him. <laughs>